ಮಗ ಕಮ್ಲಿ, ಹೆಂಗಿದ್ದವ ಮನೆ?
ಅಯ್ಯೋ ಮನೆಗೇನಣ್ಣ ಚಂದಗನಾಗದೆ ತಾಕು, ಚಿಕ್ತಾಗಿರು ಚೊಕ್ಕವಾಗಿ ಭಾಳ ಚೆನ್ನಾಗದೆ ಕಣ. ಅಲ್ಲ ಕಣ್ಕಂಬ್ಲಿ ನೋಡು ನಮ್ಮ ಮಾದೇವ ಯಾವ ಥರ ನಾನು ಗಾರ್ಗಿರಿ ಹಾಕ್ಸ ನೀನು ಅಂತೀನಿ. ಟೈಲ್ಸ್ ನೆಂಟಿಸ್ಬಿಟ್ಟು ಅದೆಷ್ಟು ಬಿರು ಮಾಡಿಸ್ಬಿಟ್ಟೆ. ಕಾಸು ಕನಕ, ಕಾಸಿದ್ರೆ ಎಷ್ಟು ದಿವ್ಸಕ್ಕೆ ಬೇಕು ಆಯ್ತದೆ ಕೆಲಸ. ಕಾಸಿದ್ರೆ ಕೈಲಾಸ ಸುಮ್ಮನಿರಕ. ಹೆಂಗೋ ನೋಡು ಜವಾಬ್ದಾರಿ ತಕೊಂಡು ಅಜ್ಜಿ ಬರೀ ಕನ್ಸುಗ್ ಬಂದು ಹೇಳಿದ್ಕೆ ಇವನು ಇಷ್ಟೊಂದು ನಿಗವಣೆ ತಕೊಂಡು ಮಾಡ್ತಾನಲ್ಲಕ್ಕ ಮಾದೇವ. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕನಕ, ನೀನು ಏನಾರ ಅನ್ಕೋ. ನಿಜವಾಗ್ಲೂ ಅಯ್ಯಪ್ಪ, ಇವತ್ತಿನ ಕಾಲದಲ್ಲಿ ಮಾದೇವನಂತ ಮಕ್ಕಳು ಹುಟ್ಟಕ್ಕೂ ಭಾಳ ಪುಣ್ಯ ಮಾಡಬೇಕು ಕನಕ. ಅಯ್ಯೋ ಇನ್ನೇನವ ಯಪ್ಪ, ನನ್ನ ಮಗ ಅಪ್ರಂಜಿ ಕನವ. ಗೋವಿಂದ ಹಾಕನೆ ಕಣ್ಮಗ ಐವತ್ತು ಸಾವಿರವ, ಅವನು ಐವತ್ತು ಸಾವಿರ, ನಮ್ಮ ಇವಳು ಶೋಭಿತಾ ಅವಳು ಒಂದು ಐವತ್ತು ಸಾವಿರ ಹಾಕವಳೆ. ಸುಮಾರಾಗ ಒಂದು ಸುಮಾರಾಗ ಒಂದು ನಾಲ್ಕೈದು ಲಕ್ಷ ಖರ್ಚಾಗಿಲ್ವಾ?
ಓ ಇವಳು ಚಂದಾಗಿ ಅಳ್ತಾವಳೆ ಬಿಡು. ಹೆಚ್ಚು ಕಮ್ಮಿ ಐದಾರು ಲಕ್ಷದ ಮೇಲಾಗದೆ ಸೀಟದ ಮನೆ. ಅದೇ ತಾರಸಿ ತರ್ಸ್ಬಿಟ್ಟಿದ್ರೆ ಇನ್ನೂ ಐದು ಮುಂದಕ್ಕೆ ಕೊಂಟೋಗೋದು.
ಆಗದೆ ಆಗದೆ ಒಂದು ಏಳೆಂಟು ಲಕ್ಷ ಕಂಟ್ಲು ಆಗದೆ ಕಣಣ್ಣ. ಈಗ ಏನು ಹೊಸಿ ರೈಟಣ್ಣ ಎಲ್ಲವ, ಏ ಸಿಮೆಂಟು ಜಲ್ಲಿ ಕಬ್ಬಣ ತಕೊಳಕ್ಕದ. ಚೆನ್ನಾಗಿ ಕಟ್ಸೋನಕದ್ ಬಿಡೋಣ. ಭಾಳ ಚೆನ್ನಾಗಿ ನೋಡು, ಎಷ್ಟು ಬಿರ್ನ ಚಕ ಚಕನೆ ಕಾಸಿದ್ರೆ ಹೆಂಗ್ ಕೆಲಸ ನಡೆದವು ಅದನ್ನೇ ಯತ್ನೆ ಮಾಡ್ತೇವ್ನಿ. ಏನೋ ಮಾತ್ರವ ಏನಾರೇ ಅಲ್ಲಿ ಮಾದೇವ ಭಾಳ ಚುರ್ಕುಕ ಸುಮ್ಕಿರಣ, ಹಂಗಿಲ್ದೋದ್ಮೇಲೆ ಏನು.
ಮಗ ಅಪ್ರಂಜಿ ಕಣವ, ಅಪ್ರಂಜಿ ಭಾಳ ಖುಷಿ ಆಯ್ತದೆ. ಎಲ್ಲ ಸೀಟ್ ಹಾಕ್ಬಿಟ್ಟಿದ್ರಲ್ಲ ಅಚ್ಚುಕಟ್ಟಾಗಿ.
ಅಯ್ಯೋ ಎಲ್ಲನೂ ಏನು ಹೇಳು ಪಾಪ, ಒಂದು ಗಳಿಗೂ ಕೂತಿಲ್ಲ ಕಾಮ್ಲಿ. ಎಲ್ಲನೂ ಸ್ವಲ್ಪ ಪಲ್ಪು ಏನೋ ಅವಳು ಚೀಟ್ಕೊ ಬಂದ್ಲು. ನನ್ನ ಕಾಸ ತೊಡ್ಕೊಂಡೋದೆ ಮನೆನೂ ಅದೇ ಸೇರ್ತು ಪಾಪ.
ನೀನು ಹಸಿ ಮಾಡುವೆ, ನೀನೇನು ಮೈ ಎತ್ತಿ ಯಾಕವ?
ಮಾಡ್ದೆ ಕಣ್ರಿ, ಮಾಡ್ನಿಲ್ವಾ? ನೀವು ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ.
ಅವಳ ಕೈಲಿ ಜೀವ ತೆಗಿಸ್ಬೇಡ, ಅದೇನು ಮಾಡು.
ಇನ್ನೇನು ಕೆಲಸ ಎಲ್ಲ ಆಯ್ತು ಕತ್ ಬಿಡೋಣ, ಇನ್ನೇನು ಇಲ್ಲ ಕತೆ. ಹೋಗ್ಬಿಟ್ಟು ಬರ್ಬೋದಾಗಿತ್ತು ಹಬ್ಬದ ದಿವಸ, ಏನ್ ಅಕ್ಕ ಇರೋದ ಅಂತದಲ್ಲ.
ಅಯ್ಯೋ ನಾಳೆಗೆ ಒಂದು ದಿವ್ಸಕ್ಕೆ ಏನಾದದು ಸುಮ್ಮನಿರವ. ನಾಳೆಗೆ ಒಂದು ದಿವ್ಸಕ್ಕೆ ಏನಾಗ್ಬಿಟ್ಟದು? ಏನೋ ಆರ್ಮಿ ಓದದ ಇರಲಿ ಸುಮ್ಕಿರು, ನಾಳೆಗೆ ಒಂದು ದಿವ್ಸಕ್ಕೆ ಏನೂ ಆಯ್ಕಿಲ್ಲ.
ಅಯ್ಯೋ ನಾನು ಮನೇಲಿ ತಾಸಿ ಗುಡ್ಸಿ ಮಾಡ್ಬೇಕಲ್ಲ ಆಯ್ತು ಪೂಜೆಗೆ.
ಅಯ್ಯೋ ಏನು ಯಾವ ಗಾಡಿ ಪೂಜೆ ಮಾಡ್ಬೇಕಾಗಿತ್ತು ನೀನು, ಸುಮ್ಮನಿರು.
ಏನಾರ ಅಲ್ಲಿ ಫೋಟೋಸ್ ಇಟ್ಕೊಂಡು ಫೋಟೋಕ್ಕೆ ದೀಪ ಕಸ್ಕೊಂಡು ಒಂಚೂರ ಪೂಜೆ ಪುರಸ್ಕಾರ ಮಾಡ್ಬಾರ್ದಣ್ಣ ಮನೇಲಿ.
ಚಿನ್ಗೆ ನಂಗೆ ಫೋನ್ ಮಾಡಿವೆ, ಬಂದಿದ್ದು ದೀಪ ಗೀಪ ಕಸ್ಬಿಟ್ಟು ಹೋಗಳಲ್ಲ.
ಅಯ್ಯೋ ಅಣ್ಣ ಅದು ಯಾಕೆ ಬೇಕಣ್ಣ, ಅವಳು ಅಲ್ಲಿ ಕೂತಾಳು ನಿಮ್ಮವ್ವ, ನೀನು ಹೋಗಿ ಅವ್ರ ಮನೆ ಭಂಗ ಮಾಡ್ತೀಯಲ್ಲ ಅಂತ ಏನಾರು ಅನ್ಕೋತಾರೆ ಅಂತ ಕಣ ಬೇಜಾರು ಅಷ್ಟೇ, ಇನ್ನೇನು ಇಲ್ಲ. ಒಟ್ಟಿಗೆ ಅವತ್ತು ಎಷ್ಟೊತ್ತಾದ್ರೂ ಒತ್ಲಂತೆ ಹೊಂಟೋಗ್ಬಿಡ್ಬೇಕು ನಾನು. ಅದಕ್ಕವ ಹೋಗು ಸುಮ್ಕಿರು, ಹೋಗ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡ. ಗಂಗೆಗೆ ಹೇಳ್ತೀನಿ ಸುಮ್ಕಿರು ನಾನು. ಅವ್ರ ಮನೆ ಒಂಚೂರು ಕಂಬ್ಳಿ ಮನೆ ಒರೆಸ್ಬಿಟ್ಟು ಒಂಚೂರು ದೀಪ ಹಸ್ಬಿಡವ ಅಂತ ಹೇಳ್ತೀನಿ ಸುಮ್ಕಿರು. ಅವಳ ಹಸುರು ಬೇರೆ, ನೀನು ಹಸ್ಬೇಕು ನೀನು ಹಸ್ಬೇಕಾ? ಅಯ್ಯೋ ಅವಳ ಹಸುರು ಏನೂ ಇಲ್ಲ, ಹೊಸ್ಬೇಕಲ್ಲ ಅವಳು.
ಹಂಗೆ ಹೇಳಿದ್ರಾಯ್ತು, ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ. ಮನೆ ಒರೆಸ್ಬಿಟ್ಟು ಒಂಚೂರು ದೀಪ ಹಸ್ಬಿಡು ಅಂತ ಅಂತೀನಿ, ಸುಮ್ಕಿರು. ಕರೆಂಟ್ ಗಿರೆಂಟ್ಗೆ ಕೋಳಿ ಗಿಳಿ ಕೂದಿಯಾ?
ಅಯ್ಯೋ ಅಣ್ಣ, ಆಗೆಲ್ಲ ಕುಯ್ತಿದ್ರ ಮೊಟ್ಟೆರಿದ್ದಾಗೆಲ್ಲ ಕರೆಂಟ್ಗೆ ಕೋಳಿಯ. ಈಗೆಲ್ಲ ಯಾರಣ್ಣ ಕೋಳಿ ಕೂದರು? ಆಗೆಲ್ಲವ ಕರೆಂಟ್ಗೆಲ್ಲ ಕೋಳಿನೇ ಅಲ್ವಾ ಕೂದ್ಬಿಟ್ಟು ರಕ್ತ ಅಂಟಿಸ್ತಿದ್ರು. ಈಗ ಈಗ ಯಾರ ಹಂಗೆಲ್ಲ ಇದು ಮಾಡೋರು? ಈಗ ಇಂಬೆಣ್ ಕುಯ್ಯೋದು ಅಷ್ಟೇ ಕಣಣ್ಣ, ಇನ್ನೇನು ಇಲ್ಲ. ಕರೆಂಟ್ಗೆ ಇಂಬೆಣ್ ಕಟ್ಬಿಟ್ಟು ಅಷ್ಟೇ, ಇನ್ನೇನು. ಆಗೆಲ್ಲ ಕೋಳಿ ಕೂದ್ಬಿಟ್ಟು ರಕ್ತ ಅಂಟಿಸ್ತಿದ್ರಲ್ಲ, ಗ್ಯಾಪ್ನ ಇದ್ದದಣ್ಣ.
ಹಂಗೆ ಅಲ್ವ, ಆಯ್ತು ಪೂಜೆಲಿ ಕೋಳಿ ಕೂದ್ಬಿಟ್ಟು ಕುಡ್ಲು ಮಚ್ಚು ಗಿಚ್ಚು ಎಲ್ಲ ಮುಡ್ಬಿಟ್ಟು ನಮ್ಮ ಸೈಕಲ್ ಐತಲ್ಲ ಅದು ಪೂಜೆ ಮಾಡಿಬಿಟ್ಟು ಕರೆಂಟ್ಗೆ ಪಂಪ್ ಸೆಟ್ಗೆ ಎಲ್ಲವ ಕೋಳಿ ಕೂದ್ಬಿಟ್ಟು ಆ ರಕ್ತ ಅಂಟಿಸ್ಬಿಟ್ಟು ಬತ್ತಿತ್ತಿಲ್ವ? ಈಗ ಎಲ್ಲವ ಇಂಬೆಣ್ ಗಿಂಬೆಣ್ ಕುಯ್ಕೊಂಡು ಇಂಬೆಣ್ ಗಿಂಬೆಣ್ ಕಟ್ಬಿಟ್ಟು ಅವೇನೇನೋ ಮೆಣ್ಸಿನ್ಕಾಯಿ ಗಿಣ್ಸಿನ್ಕಾಯಿ ಎಲ್ಲ ಜೋಡ್ಸ್ ಕಟ್ಬಿಟ್ಟು ಮಾಡೋದಷ್ಟೇ ಕತೆ. ಬಿಡು, ಹೇಳ್ತೀನಂತೆ ಗಂಗೆಗೆ ಒಂಚೂರು ದೀಪ ಹಸ್ಬಿಡವ ಅಂತ. ಬರೋಳು ಅವಳನ್ನು ಕರ್ಕೊಬರೀವ್ರಿ ಬೀರಣ್ಣನ.
ಅಯ್ಯೋ ಅಣ್ಣ, ಭಂಗ ಮಾಡಕ್ ಬಿಡಕ್ಕೆ ಸುಮ್ಕಿರ್ ತೊಡೆ ಮೇಲೆ ಬಂದು ಬಂದು ಕೂತ್ಕೊತಾನೆ. ಇನ್ನು ಭಂಗ ಮಾಡಕ್ ಬಿಟ್ಟನ. ಆಮೇಲೆ ಮನೆಗಿರ ತೊಳಿಬೇಕು ಬಳಿಬೇಕು ಅನ್ಕೊಂಡು ಇನ್ನು ಸೀತಪತ ಆಯ್ತದೆ ಅನ್ಬಿಟ್ಟು ಕರ್ಕ ಬರ್ನಿಲ್ಲ ಕಣಣ್ಣ.
ಅದು ಸರಿನೇ, ಸುಮ್ಮನೆ ಇರತ್ತಾಗ ಏನು ಮಾಡೋಕ್ಕೆ. ಅತ್ತಿಂದಿದ್ದ ಐಕ್ಳುಗಳು ತಿರ್ಸ್ಬೇಡ್ದು. ಹುಷಾರಾಗಿದ್ದಾನೆ ಈಗ, ಬೇದಿ ಆಗ್ಬಿಟ್ಟಿತ್ತಲ್ಲ.
ಹುಷಾರಾಗ ಅವನೇ ಕಣಣ್ಣ. ಅಯ್ಯೋ, ಅದೇ ಒಂದು ಯತ್ನಾಗ ಹೋಗಿತ್ತು ನಮಗೂ. ಚಂದಾಗಿ ತಿನ್ಬಿಟ್ಟು ಹಬ್ಬದಲ್ಲಿ ತಿಂಡಿ ಬೇಸಿರವೆ ಅನ್ನುವೆ ತಿನ್ಬಿಟ್ಟಂಗೆ ಆಗೋಗಿತ್ತು. ಈಗ ಚೆನ್ನಾಗಿ ಅವನೇ, ಏನಿಲ್ಲ. ಅದಕ್ಕೆ ಎದ್ರಕೆಣ ಕರ್ಕ ಬರಕ್ಕೆ ಎಲ್ಲೂ ನನಗೆ. ಅದೇ ಹಾಕ್ಬೇಕಣ ಮಕ್ಕಳು. ಅಯ್ಯೋ, ಭಾಳ ಸೂಕ್ಷ್ಮ ಈಗ ಇವತ್ತಿನ ಕಾಲದ ಮಕ್ಳುಗಳು, ಎದ್ರಿಕೆ ಕಣಣ್ಣ. ಇರೋದೊಂದು ಗಿಳಿ ಹಂಗೆ ಸಾಕಂತೀವಿ, ಅದೇ ಹಾಕ್ಬೇಕು ಅನ್ಕೊಂಡು ಎಲ್ಗೂ ಕರ್ಕ ಬರ್ನಿಲ್ಲ. ಅಯ್ಯೋ ಬೇಡ, ಸುಮ್ಮನೆ ಕಂಬ್ಲಿ. ನಾನು ಅದಕ್ಕೆ ಹೇಳಿಲ್ಲ ಕಣವ, ಅದೇ ಹಾಕ್ಬೇಕು. ಅಯ್ಯೋ ಬೇಡ ಕಣವ, ಗಾಚಾರಗಳು ಸರಿ ಇಲ್ಲ. ಅದಕ್ಕೆ ಕರ್ಕ ಬ ಗಿರ್ಕ ಬರ್ನಿಲ್ಲ, ಕಳಿಸು ಅಂತನೂ ಅಂದಿಲ್ಲ ನನ್ನ ಗಂಗೆಗೆ. ಅದೇ ಹಾಕ್ಬೇಕು. ಇಲ್ಲಿ ಎಲ್ಲನೂ ಕ್ಲೀನ್ ಮಾಡಕ್ಕೆ ಬಂದೀವಿ. ಇಲ್ಲಿ ಅವನು ಜಾರು ಬೀಳೋದು ಹೇಳೋದು, ಅಯ್ಯೋ ಯಾವ ಮಕ್ಳು ಹಿಡಿಯೋಕ್ಕಾಗದು. ಸುಮ್ಕಿರವ, ಬತ್ತಾನಂತೀನಿ ಅಂದು ಸೇವತಾರಿಯ. ಬೇಕಾರೆ ಅಕ್ಕ ಮನೆ ಚಂದಾಗದೆ, ಬೇಕಾರೆ ನೀವು ಬಾಡಿಗೆ ಬಂಕ ಕೊಟ್ಕೋಬೋದು ಕನಕ. ಬೇಕಾದ್ರೆ ಬಾಡಿಗೆ ಸಿಂಗಲ್ ಬೆಡ್ರೂಮ್ ಅಂದರೆ ಒಂದು ಎರಡು ಮೂರು ಸಾವಿರ ಬೇಕಾದ್ರೆ ಬಾಡಿಗೆ ಕೊಡ್ಬೋದಲ್ವಣ್ಣ?
ಕೊಡ್ಬೋದು ಕಮ್ಲಿ. ಏನಪ್ಪ ಅಂದರೆ ಸುಮ್ಮನೆ ಏನು ಮಾಡಕ್ಕೆ ಸುಮ್ಕಿರು. ಈಗ ಬಾಡಿಗೆಗೆ ಬರೋರು ಹಬ್ಬದಲ್ಲಿ ನಮ್ಗೆ ಹಬ್ಬ ಮಾಡಕ್ಕೆ ಬಿಟ್ಬಿಟ್ಟು ಅವ್ರು ಹೋದಾರವ. ವರ್ಷ ವರ್ಷಕ್ಕೂ ಆಯ್ತು ಪೂಜೆಲಿ ಹಬ್ಬ ಮಾಡಬೇಕಲ್ಲ ಇಲ್ಲಿ ಬಂದು. ಅಯ್ಯೋ ಬಿಡು, ಯಾವ ಬಾಡಿಗೆನೂ ಬೇಡ ಬಂಕನೂ ಬೇಡ. ಯಾವಾಗಾರು ಒಂದೊಂದ್ಸತಿ ನಮಗೆ ಅಲ್ಲಿ ಬೇಜಾರಾಯಿತು. ಮಾ ಮಾದೇವ ಮಾತ್ರ ಭಾಳ ಖುಷಿ ಪಟ್ಬಿಟ್ಟೆ. ಬರೋದಕ್ಕನಪ್ಪ ನಮ್ಗೆ ಬೇಕಾದಾಗ ಬಂದು ಬಂದು ಹೋಗಾಯ್ತದೆ, ಮನೆ ನಂಗೆ ಇಷ್ಟ ಆಗದೆ ಅಂತಿದೆ.
ಅಣ್ಣ, ವಾತಾವರಣ ಚೆನ್ನಾಗದೆ ಕಣ, ಒಳ್ಳೆ ಹಸ್ರು. ಇಲ್ಲಿ ಬಂದು ಇಟ್ಕೊಂಡ್ರು ಭಾಳ ಖುಷಿ ಆಯ್ತದೆ. ಮನೆ ಸುತ್ತಲೂ ಹಸ್ರು ಹಸಿ ಚೆನ್ನಾಗಿದ್ದದಣ್ಣ. ನನಗಂತೂ ಭಾಳ ಇಷ್ಟ ಆಯ್ತು ಕಣಣ್ಣ.
ಏ ಭಾಳ ಚೆನ್ನಾಗದೆ ಕಣ್ಮಗ. ನನಗೆ ಏನು ಸುಮಾರಾಗಿ ಕಟ್ಸಿದ್ದಾನೇನೋ ಅಂದರೆ ಬಡೀದ ನೋಡವ ಯಾವ ಥರ ಕಟ್ಸವನೆ, ಭಾಳ ತಾಲೂಕು ನನ್ನ ಮಗ. ಓ ಏನು ಸುಬ್ಬಣ್ಣರು ಬೈತಾವ್ರಲ್ಲ. ಅಯ್ಯೋ ಬಾರ ಮಗನೇ, ನಾನು ಯಾಕ್ಲ ಬೈಯನೆ, ಹೋಗುಳ್ತಾವನಿ ಬೋದಂಗೆ ಕೇಳ್ಸೋದು ನಿನಗೆ.
ಹೋಗುಳ್ತಾ ಇರೋದು ಕಣಪ್ಪ ಮಗನ, ಮನೆಯ ಎಷ್ಟು ಚೆನ್ನಾಗಿ ಕಟ್ಸೋನಲ್ಲ ನನ್ನ ಮಗ ಅಂತ.
ಅಲ್ಲಕಲ್ಲ, ಸುಮಾರಾಗಿ ಮಾಡಿಸ್ತೀನಿ ಅಂದ್ಬಿಟ್ಟು ಅಚ್ಚುಕಟ್ಟಾಗೆ ಮಾಡಿಸ್ಬಿಟ್ಟಿದೀಯಲ್ಲ, ಯಾಕೆ ಅಚ್ಚುಕಟ್ಟಾಗಿ ಮಾಡಿಸ್ಬೇಡ್ದ? ಹಂಗಲ್ಲ ಕಣಪ್ಪ, ಏನೋ ಪರವಾಗಿಲ್ವಲ್ಲ ಅಚ್ಚುಕಟ್ಟಾಗೆ ಮಾಡಿಸಿದೆಯಲ್ಲ ಅಂತ ಕೇಳಿದೆ. ಇಷ್ಟ ಆಯ್ತಾ ಅವ್ವ ಕಮಲಾಟಿ ಹೆಂಗಿದದು?
ಚೆನ್ನಾಗದೆ ಕಣಪ್ಪ, ಚೆನ್ನಾಗಿ ಮಾಡ್ತಿದ್ದೆ ಕಣ್ ಮಗ. ನಿನ್ನೂ ಗೊತ್ತಿಲ್ವಪ್ಪ, ಯಾರ ಅತ್ತಿ ಹೇಳ್ತಿದೆ, ಯಾರಿಗಾರ ಬಾಡಿಗೆ ಕೊಟ್ಬಿಡಿ, ಸುಮ್ಮನೆ ಬಾಡಿಗೆ ಬರ್ತದೆ, ವರ್ಷಕ್ಕೊಂದ್ಸತಿ ಬರೋದಲ್ವಾ ಅಂತ.
ಆಂಟಿ ಹಂಗೆ ಮಾಡೋಕ್ಕದ ಆಂಟಿ? ಈಗ ನಿಮ್ಗೆ ಗೊತ್ತಿರಂಗೆ ಈಗ ಏನಾರೇ ಬಾಡಿಗೆ ಬಂಕಕ್ಕೆ ಅಂತ ಕೊಟ್ಟರು ಹಬ್ಬ ಮೇಲೆ ಬಂದು ಮಾಡಂಗಿಲ್ವಲ್ಲ. ಏ ಬಿಡಂಟಿ, ನಮ್ಗೆ ಅಲ್ಲಿ ಏನಾದ್ರು ಬೇಜಾರು ಪಜಾರಾದಾಗ ಎಲ್ಲಾರು ಒಂದೊಂದು ದಿವ್ಸ ಬಂದು ಇತ್ಕೊಂಡು ಹೋಗ್ಬೋದಪ್ಪ ಏನಂತೆ. ಏ ನಿಮ್ಮ ಅವ್ವ ನಾನು ಇಲ್ಲೇ ಇತ್ಕೋತೀವಿ ಬಿಡ್ಲಾ, ನಮ್ಗಂತೂ ಇಷ್ಟ ಆಗದೆ. ಓಹೋ ಇದ್ಬಿಡ್ತೀಯ ಬಿಡು, ಬೇಕಾದ್ರೆ ಇರ್ತೀಯ ಕಣಪ್ಪ ನೀನು.
ಹ್ಞೂ ಇರ್ತದೆ ನಿಮ್ಮ ಅಪ್ಪ, ಹುಸಿ ಚೆನ್ನಾಗಿರಕ್ಕಿಲ್ಲ.
ಆಗಾಗ ಬರೋದು ಹೋಗೋದು ಇನ್ನೇನಂಟಿ, ಏನೋ ಬಿಡಿ. ಮರ ಖರ್ಚು ಮಾಡಿದ್ಲ ಎಷ್ಟಾಯ್ತಲ? ಏ ಲೆಕ್ಕ ಕೊಡ್ನಿಲ್ಲ ಏನಿಲ್ಲ, ಅಷ್ಟಾಯಿತು ಇಷ್ಟ ಆಯಿತು ಕಣಪ್ಪ. ಏನಾರೇ ಅವ್ನು ಮಾತಿಲ್ವಲ್ಲ ನನ್ನ ಮಗ ಇವನು. ಕಾಳು ನನ್ನ ಮಗ ಯಾವ್ದು ಸುಳ್ಳು ಕೊಡೋಕಿಲ್ಲ ಕನ್ಕಂಬ್ಲಿ ಇವನು. ಅಲ್ಲ ಕನ್ಕಂಬ್ಲಟಿ, ಇವ್ನಿಗೆ ಯಾಕೆ ಸುಳ್ಳು ಕೊಡ್ಬೇಕು ನಮ್ಮ ಅಪ್ಪನಿಗೆ? ಯಾಕಪ್ಪ ಕೊಟ್ಟಿಯಪ್ಪ ವಾಪಸ್ ಕಾಸ? ಖರ್ಚು ಮಾಡೀನಿ ಹೇಳ್ತೀನಿ ಕೊಟ್ಟಿಯಾ? ಓಹೋ ಕೊಡೋಕಾಯ್ತದ ಯಾಕಪ್ಪ, ಎಲ್ಲಿ ಥರ ನಾನು ಕೊಡಕ್ಕೆ ನಿನ್ನ ಕಾಸ? ಸರಿಯಾದ ನನ್ನ ಮಗ ಕದ್ ಬಿಡು ನೀನುವೇ. ಎಷ್ಟಾರೇ ಆಗಿರಲಿ ನಿಮ್ಗೆ ಯಾಕೆ ಅಷ್ಟು ಇಷ್ಟು ಅಂತ ಕೇಳಬೇಡಿ ಅಷ್ಟೇ. ನಮ್ಮ ಅಜ್ಜಿ ಪ್ರೀತಿ ಮುಂದ್ಗಡೆ ಯಾವ ದುಡ್ಡು ನನಗೆ ಲೆಕ್ಕಕ್ಕಿಲ್ಲ ಅಷ್ಟೇ ನಮಗೆ. ಇನ್ನೇನು?
ಕಣಪ್ಪ ನಿನ್ ಮಾತು ನಿಜ ಕಣಪ್ಪ, ನಿನ್ ಮಾತು ನಿಜ. ಅವ್ರ ಪ್ರೀತಿಗೆ ಬೆಲೆ ಕಟ್ಟಕ್ಕದ ನಮಗ. ಅಯ್ಯೋ ಏನೋ ಬಿಡಪ್ಪ, ನಿನ್ನಂತವ ಮೊಮ್ಮಗನ್ ಪಡೆಯಕ್ಕೆ ಅವ್ರು ಎಷ್ಟು ಅದೃಷ್ಟ ಮಾಡಿದ್ರು, ಎಷ್ಟು ಪುಣ್ಯ ಮಾಡಿದ್ರು ಬಿಡು.
ಏ ಇಲ್ಲ ಕಣಟಿ, ಹಂಗನ್ಬೇಡಿ. ನಮ್ಮ ಅಜ್ಜಿಯವರು ನಮಗೆ ಎತ್ಕೊಂಡು ಸಾಕಿ ಸಲುವಿ ಅಷ್ಟು ಪ್ರೀತಿ ತೋರಿಸಿ ಒಂದು ದಿವಸ ನಮಗೆ ಒಂದು ಮಾತು ಬೋಯ್ತಾನೆ ಸಾಕವ್ರೆ. ಎತ್ಕೊಂಡು ತಿಗ ತೊಳ್ದು ಮಕ ತೊಳ್ದು ಅವ್ರ ಋಣವ ನಾವು ಸಾಯಗಂಟು ತೀರ್ಸಕ್ಕದ. ನೋಡಿ ಕನ್ಸಲ್ಲಿ ಬಂದು ಹೇಳ್ತಾವಿಂದ ನನಗೆ ನಮ್ಮ ಅಜ್ಜಿ ಮೇಲೆ ನನಗೆ ಭಾಳ ನೆನ್ಸ್ಕೊಂಡು ನೆನ್ಸ್ಕೊಂಡು ಅದೇ ಯೋಚನೆ ಮಾಡ್ತೇನೆ ಅವತ್ತಿಂದನೂ.
ಅಯ್ಯೋ ಸುಮ್ನಿರಪ್ಪ ಸುಮ್ನಿರು. ಅಯ್ಯೋ ವಯಸ್ಸಾದ್ಮೇಲೆ ಎಲ್ಲ ಒಂದಲ್ಲ ಒಂದಿವ್ಸ ಹೋಗ್ಬೇಕು, ಅದಕ್ಕೆ ಯಾಕೆ ಇದು ಬೇಜಾರು ಮಾಡ್ಕೊಂಡಿಯೇ? ಅಯ್ಯೋ ಸುಮ್ನಿರ್ಲ ಮಗ, ಬೇಜಾರ ಬೇಡ, ಸುಮ್ಕಿರು.
ಸರಿ ಬರ್ತೀನಿ ತಡ್ರಿ.
ಅಯ್ಯೋ ನನ್ನ ಮಗ ಬೇಜಾರೇ ಮಾಡ್ಕತ್ತೇನೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.